ಈ ಸಂದರ್ಭದಲ್ಲಿ ಬಂದ್ನ ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕೆಂದರೆ ಈ ಬಂದ್ ಸಂದರ್ಭದಲ್ಲಿ ಈಗಾಗಲೇ ಎಕ್ಸಾಮ್ಸ್ಗಳು ನಡೀತಾ ಇದೆ. ಎಲ್ಲ ಸ್ಕೂಲ್ ಮಕ್ಕಳಿಗೂ, ಶಾಲಾ ಕಾಲೇಜುಗಳಿಗೆ ಎಕ್ಸಾಮ್ ನಡೀತಾ ಇದೆ. SLC ಎಕ್ಸಾಮ್ಗಳು ಸಹ ಸ್ಟಾರ್ಟ್ ಆಗಿದೆ. ಹಾಗಾಗಿ ಮತ್ತೆ ಮುಖ್ಯವಾಗಿ ಏನಾಗಿದೆ ಅಂದರೆ, ಈ ಬಂದ್ ವಿಚಾರವಾಗಿ ಏನು ಕರೆ ಕೊಟ್ಟಿದ್ದಾರೆ, ಈಗಾಗಲೇ ಇದಕ್ಕೆ ಪ್ರತಿಫಲವಾಗಿ ಬೆಳಗಾಮಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಆಗಿರ್ತಕ್ಕಂಥವ್ರನ್ನ ಬಂಧಿಸೋಂಥ ಕೆಲಸ ಮಾಡಿದ್ದಾರೆ ಮತ್ತು ಕಂಡಕ್ಟರ್ ಮೇಲೆ ಹಾಕಿರ್ತಕ್ಕಂಥ ಫಾಸ್ಕೋ ಕೇಸ್ ಇದೆಲ್ಲನೂ ವಾಪಸ್ ತಗೊಂಡಿದ್ದಾರೆ. ಅಲ್ಲಿ ಕಮಿಷನರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಕನ್ನಡಿಗರ ಮೇಲೆ ಆದಂಥ ದೌರ್ಜನ್ಯ ಏನಾದರೂ ಆದರೆ ಕೂಡಲೇ ಕ್ರಮ ತಗೊಂಡು ಅವರಿಗೆ ಬಿಗಿಯಾದ ಕಾನೂನು ಕ್ರಮ ಕೈಗೊಳ್ತೀನಿ ಅಂತ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಈಗಾಗಲೇ ನಿರುದ್ಯೋಗ ಸಮಸ್ಯೆ ಕರ್ನಾಟಕದಲ್ಲಿ ತುಂಬ ತಾಂಡವಾಡ್ತಾ ಇದೆ. ಕನ್ನಡಿಗರ ಮಕ್ಕಳಿಗೆ, ನಾಡಿನ ಮಕ್ಕಳಿಗೆ ಉದ್ಯೋಗಕ್ಕಾಗಿ ಮೀಸಲಾತಿಗೋಸ್ಕರ ಹೋರಾಟ ಮಾಡಬೇಕು ಮತ್ತು ಉದ್ಯೋಗ ಸೃಷ್ಟಿ ಮಾಡೋದಕ್ಕೋಸ್ಕರ ಅಭಿವೃದ್ಧಿ ವಿಚಾರವಾಗಿ ಹೋರಾಟ ಮಾಡಿ ಬಂದಕ್ಕೆ ಕರೆ ಕೊಟ್ಟರೆ ಒಂದು ಅರ್ಥ ಇರುತ್ತೆ. ಅದು ಬಿಟ್ಟು ಸಣ್ಣ ಪುಟ್ಟ ಕಾರಣಕ್ಕೆ ಈಗ ಈ ಬಂದ್ ಕರೆ ಕೊಟ್ಟರೆ ಯಾರೂ ಸ್ಪಂದಿಸಲ್ಲ. ಮತ್ತು ಇನ್ನೊಂದು ಮುಖ್ಯವಾಗಿ ಎಲ್ಲ ಸಂಘಟನೆಗಳನ್ನ ವಿಶ್ವಾಸಕ್ಕೆ ತಗೊಂಡು ಬಂದ್ ಕರೆ ಕೊಡೋದಾದ್ರೂ ಯಾವ ಸಂದರ್ಭದಲ್ಲಿ, ಸೂಕ್ತವಾದ ಸಂದರ್ಭದಲ್ಲಿ ಬಂದ್ ಕರೆ ಕೊಡಬೇಕು. ಅದು ಬಿಟ್ಬಿಟ್ಟು ಈಗ ಶಾಲಾ ಕಾಲೇಜುಗಳು ಎಕ್ಸಾಮ್ ಇರೋ ಸಂದರ್ಭದಲ್ಲಿ ಬಂದ್ ಕರೆ ಕೊಟ್ಟರೆ ಒಂದು ವರ್ಷ ಶ್ರಮಪಟ್ಟು ಓದಿರ್ತಾರೆ, ಅವ್ರಿಗೆ ತುಂಬ ತೊಂದರೆ ಆಗುತ್ತೆ. ನಾವೇ ತೊಂದರೆ ಕೊಟ್ಟಂಗೆ ಆಗುತ್ತೆ, ನಮ್ಮವ್ರಿಗೆ ನಾವೇ ತೊಂದರೆ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ಬಂದ್ಗೆ ನಾವು ಬೆಂಬಲ ಕೊಡ್ತಾ ಇಲ್ಲ.
ಅಲ್ಲ, ಎಲ್ಲದಕ್ಕೂ ಬಂದ್ ಒಂದೇನಾ ಪರಿಹಾರ?
ಅದೇ ಈಗ ಬಂದ್ ಒಂದೇ ಪರಿಹಾರ ಅಲ್ಲ, ಯಾಕಂದ್ರೆ ಹೋರಾಟ ನಿರಂತರವಾಗಿರ್ಬೇಕ ಹೊರತು ಬಂದ್ ಒಂದೇ ಪರಿಹಾರ. ಇವತ್ತು ಬಂದ್ ಮಾಡ್ತಾರೆ, ನಾಳೆ ಏನು ನೆಕ್ಸ್ಟ್ ಹೋರಾಟ ಏನು ಆಯ್ತು? ಇವತ್ತು ಬಂದ್ ಮಾಡಿದ್ರೆ ನಾಳೆ MES ಅವರು ಮತ್ತೆ ಖ್ಯಾತ ತೆಗಿಯಲ್ವಾ? ಈಗ ಎಷ್ಟು ಬಂದ್ಗಳಾಗಿದೆ, ಆ ಬಂದಿಂದ ಯಾವ್ದಾದ್ರು ಎಫೆಕ್ಟ್ ಆಗಿದೆಯಾ? ಹಾಗಾಗಿ ಇದಕ್ಕೆ ಬಂದ್ ಒಂದೇ ಪರಿಹಾರ ಅಲ್ಲ.
ಅಲ್ಲ,
ನಾವು ಎಲ್ಲಿ ಅನ್ಯಾಯ ಆಗಿರುತ್ತೋ ಅಲ್ಲಿ ಪ್ರಬಲವಾಗಿ ಹೋರಾಟ ಮಾಡಬೇಕು, ಅದನ್ನು ಕಣ್ಸಂತೆ ಮಾಡಬೇಕು, ಕಾನೂನು ರೀತಿಯಲ್ಲಿ ಮಾಡಬೇಕು.
ಕಾನೂನು ಮುಖಾಂತರ ಹೋರಾಟ ಮಾಡ್ಬೋದಲ್ವಾ?
ಮತ್ತು ನಾವು ಹೋರಾಟದ ಮುಖಾಂತರನೂ ಸರ್ಕಾರಕ್ಕೆ ಎಚ್ಚರಿಕೆನೂ ಕೊಡಬೇಕು, ಬಿಸಿ ಮುಟ್ಸೋಂಥ ಕೆಲಸನ ನಾವು ಹೋರಾಟಗಾರರು ಮಾಡಬೇಕ ಹೊರತು ಏಕಾಏಕಿ ಈಗ ಎಲ್ಲ ಕೂತ್ಕೊಂಡು ಬಂದ್ ಬಂದ್ ಅಂತ ಕರೆ ಕೊಟ್ಬಿಟ್ರೆ ಅದು ಅರ್ಥಪೂರ್ಣವಾದ ಬಂದ್ ಆಗೋದಕ್ಕೆ ಸಾಧ್ಯ ಇಲ್ಲ.
ಸಣ್ಣ ಪುಟ್ಟ ವ್ಯಾಪಾರಸ್ಥರು ಇರ್ತಾರೆ, ಹಣ್ಣು ತರಕಾರಿ ಸೊಪ್ಪು ಮಾರೋರು ಇರ್ತಾರೆ, ಅವ್ರ ಜೀವನ ಏನಾಗುತ್ತೆ ಸರ್?
ಹೌದು ಹೌದು, ಈಗ ಪ್ರತಿಯೊಬ್ಬರು ನೋಡಿ ಅವತ್ತಾದ ಕೂಲಿ ಕೆಲಸ ಮಾಡ್ಬಿಟ್ಟು ಜೀವನ ಮಾಡೋ ಅಂಥವ್ರು ಲಕ್ಷಾಂತರ ಜನ ಇದ್ದಾರೆ. ಇವತ್ತು ಆಟೋದವ್ರು ಇರ್ಬೋದು, ಇವತ್ತು ಅವ್ರೇನಾದ್ರು ಆಟೋ ಓಡಿಸ್ಲಿಲ್ಲ ಅಂದರೆ ಸಂಜೆ ಅವರು ಊಟ ತಿಂಡಿಗೆ ಸಮಸ್ಯೆ ಆಗುತ್ತೆ. ಈ ಥರ ಯಾರೋ ಒಂದು ಬಡ ವರ್ಗದವರಿಗೆ ಭಾರಿ ತೊಂದರೆ ಆಗುತ್ತೆ. ಹಾಗಾಗಿ ಬಂದ್ ಮಾಡೋದು ಒಳ್ಳೆ ನಿರ್ಧಾರ ಅಲ್ಲ.
ಅಲ್ಲ, ಎಲ್ಲದಕ್ಕೂ ಬಂದೇ ಪರಿಹಾರ ಅಲ್ಲ.
ಈಗ ನಿಮ್ಮ ರಾಜ್ಯಾಧ್ಯಕ್ಷರು ಏನು ಹೇಳಿದ್ದಾರೆ ಈ ಬಗ್ಗೆ, ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ?
ಹೌದು, ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಸ್ಟಾರ್ಟಿಂಗ್ ಬಂದ್ ಕರೆ ಕೊಟ್ಟಾಗ ನಾವು ಯಾವುದೇ ಕಾರಣಕ್ಕೂ ಬಂದಕ್ಕೆ ಬೆಂಬಲ ಕೊಡಲ್ಲ. ಯಾಕೆಂದರೆ ಈ ಸಂದರ್ಭದಲ್ಲಿ ಬಂದೇ ಅನಿವಾರ್ಯ ಪರಿಸ್ಥಿತಿ ಅಲ್ಲ, ಹೋರಾಟ ಅಲ್ಲ. ಬಂದ್ ಮಾಡಿದರೆ ನಮ್ಮದು ಅಂತಿಮವಾದ ಹೋರಾಟ ಇರಬೇಕು ಬಂದ್ ಹೊರತು ನಾವು ಏಕಾಏಕಿ ಬಂದ್ ಇದು ಮಾಡಬಾರ್ದು. ಈಗಾಗಲೇ ನಮ್ಮ ಏನು ಬೆಳಗಾಮಲ್ಲಿ ನಾವು ಹೋರಾಟ ಮಾಡಿ ಅದಕ್ಕೆ ಒಂದು ನ್ಯಾಯ ದೊರಕಿಸ್ಕೊಡೋಂಥ ಕೆಲಸ ಮಾಡಿದ್ದೀವಿ. ಮತ್ತು ಈಗಾಗಲೇ ಶಾಲಾ ಕಾಲೇಜಿಗೆ ಮಕ್ಕಳಿಗೆ ಎಕ್ಸಾಮ್ಸ್ ಇರೋದ್ರಿಂದ ಈ ಸಂದರ್ಭದಲ್ಲಿ ಬಂದ್ ಮಾಡಬಾರ್ದು ಅಂದ್ಕೊಂಡು ಬಂದ್ ಮಾಡಬಾರ್ದು ಅಂತ ಆಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಇಡೀ ರಾಜ್ಯದಲ್ಲೇ ನಾವು ಯಾವುದೂ ಬಂದ್ಗೆ ಪಾಲ್ಗೊಳ್ತಾ ಇಲ್ಲ.
ಬೆಂಬಲ ಕೊಡಬೇಕಂತ ಅಂದರೆ ಯಾರು ಅದರ ತಕ್ಕಂತೆ ಯಾರು ನೋಡ್ತಾ ಇಲ್ಲ ಇಲ್ಲಿ. ಯಾರು MLA ಆಗಲಿ ಯಾರು ಬಂದೇನು ಇದನ್ನ ಸಪೋರ್ಟ್ ಮಾಡ್ತಾ ಇಲ್ಲ ಇಲ್ಲಿ. ಈ ನಾವು ಬಂಡವಾಳ ಆಗಬೇಕು, ನಾವು ಒಂದು ದಿವಸ ಅಂಗಡಿ ಮುಚ್ಚಿದ್ರೆ ನಮ್ಗೆ ಎಷ್ಟು ನಮ್ಗೆ ಬೇಜಾನ್ ಲಾಸ್ ಆಗುತ್ತೆ. ಯಾರು ಬಂದು ಇಲ್ಲಿ ನಿಮ್ಗೆ ಲಾಸ್ ಆಗೈತೆ ಅಂಗಡಿ ಮುಚ್ಚಿದ್ದೀರಾ ಅಂತ ಉದಾಹರಣೆ ಯಾರು ಬಂದು ಕೇಳಲ್ಲ, ನೋಡಲ್ಲ ಇಲ್ಲಿ. ಗೊತ್ತಾಯ್ತಾ? ಎಲ್ಲಿಂದ ಮಾರ್ಕೆಟು ಅಲ್ಲಿ ಹೋಗಿದೆ, ಅಲ್ಲಿ ಬಿಸ್ನೆಸ್ ಚೆನ್ನಾಗಿ ನಡೀತೈತೆ, ನಡೀತಾ ಇದೆ ನಮಗೆ ಗೊತ್ತಿಲ್ಲ ಒಟ್ಟು. ಆಲ್ರೆಡಿ ನಮ್ಮ ಕಟಿಂಗೇರ್ ಮಾರ್ಕೆಟಲ್ಲಿ ಬಿಸ್ನೆಸ್ ಇಲ್ಲ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದರೆ. ಆದ್ರೂ ಅದು ಹೆಂಗೈತೆ ಮಾರ್ಕೆಟ್ ಹೆಂಗಿದೆ ಅಂತ ಯಾರು ಬಂದು ನೋಡ್ತಾ ಇಲ್ಲ, ಗೊತ್ತಾಯ್ತಾ? ಅಲ್ಲಿ ನಡೀತಿರೋ ಬಿಸ್ನೆಸ್ ಇಲ್ಲಿ ನಡೀತಾ ಇರೋ ಬಿಸ್ನೆಸ್ ಭಾಳ ವ್ಯತ್ಯಾಸ ಇದೆ.
ಈಗ ಬಂದ್ ಮಾಡಿದ್ರೆ ನಿಮ್ಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ?
ನಾವು ಯಾವಮ್ಮಮ್ಮ ಅಂದರೆ ಒಂದು 20,000 30,000 ಮೇಲೆ ಲಾಸ್ ಆಗೇ ಆಗುತ್ತೆ ಆಲ್ರೆಡಿ.
ಬಂದಿನ ಉದ್ದೇಶ
ಸರ್, ಇವತ್ತು ನೋಡಿ, ಇಡೀ ಕರ್ನಾಟಕದಾದ್ಯಂತ ಸಾಕಷ್ಟು ಕನ್ನಡ ಪರ ಸಂಘಟನೆಗಳು, ನೂರಾರು ಸಂಘಟನೆಗಳು ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಬಂದ್ಗೆ ಕರೆ ಕೊಟ್ಟಿರುವಂಥದ್ದು ನಾವು ಸ್ವಾಗತನೂ ಒಂದು ಕಡೆ ನಾವು ಕನ್ನಡಿಗರು ಸ್ವಾಗತ ಮಾಡಬೇಕು. ಅದು ಏಕಾಏಕಿ ಬಂದ್ ಮಾಡೋದು ನಾವು ಒಂದು ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಸರ್ಕಾರಕ್ಕೆ ಒಂದು ಗಡುವು ಕೊಡಬೇಕು, ವ್ಯಾಪಾರಸ್ಥರ ಹಿತದೃಷ್ಟಿ ನೋಡಬೇಕು, ಸಾರ್ವಜನಿಕ ಹಿತದೃಷ್ಟಿ ನೋಡಬೇಕು, ಪ್ರಯಾಣಿಕರ ಹಿತದೃಷ್ಟಿ ಎಲ್ಲ ನೋಡಬೇಕು. ಆ ಎಲ್ಲ ಹಿನ್ನೆಲೆ ಇಟ್ಕೊಂಡು ಒಂದು ಸಭೆ ಸಮಾರಂಭಗಳು ಮಾಡಿ ಒಂದು ಸಾಂಕೇತಿಕವಾಗಿ ಇಡೀ ರಾಜ್ಯಾದ್ಯಂತ ಒಂದು ಪ್ರತಿಭಟನೆ ಮಾಡೋ ಮುಖಾಂತರ ಸರ್ಕಾರಕ್ಕೆ ಒಂದು ಗಡುವು ಕೊಟ್ಟು, ಇಂಥ ದಿನ ಒಳಗಡೆ MES ಪುಂಡಾಟಿಕೆ ನೀವು ಕಡಿವಾಣ ಹಾಕಿಲ್ಲ ಅಂದರೆ ಇಂಥ ದಿನಗಳಲ್ಲಿ ಒಂದು ನಾವು ಉಗ್ರವಾದ ಒಂದು ಪ್ರತಿಭಟನೆ ಮಾಡೋ ಮುಖಾಂತರ ಕರ್ನಾಟಕಕ್ಕೆ ಬಂದ್ ಕರೆ ಕೊಡ್ತಾ ಇದ್ದೀವಿ ಅಂತ ಒಂದು ಈ ಮೂಲಕ ಒಂದು ಸಂದೇಶ ರವಾನಿಸಬೇಕಾಗಿತ್ತು. ಅದು ಏಕಾಏಕಿ ಬಂದ್ ಮಾಡಿದ್ರೆ ಜನ ಸಾಮಾನ್ಯಕ್ಕೆ ತುಂಬ ತುಂಬ ತೊಂದರೆ ಆಗುತ್ತೆ. ಈಗ ನೋಡಿ, ನೆನ್ನೆ ಮೊನ್ನೆಯಲ್ಲೇ SLC exam ಶುರು ಆಗಿದೆ. ನಾಳೆ ಸಹ ವಾಹನಗಳಿಗೆ ತೊಂದರೆ ಆದರೆ ಯಾರು ಹೊಣೆ ಇದಕ್ಕೆ? ಇದಕ್ಕೆ ಯಾವ ಜವಾಬ್ದಾರಿ ತೊಗೊಳ್ತಾರೆ? ನಾಳೆ ಹೆಚ್ಚು ಕಡಿಮೆ ಎಕ್ಸಾಮ್ ಎಲ್ಲ ಶುರುವಾಗಿದೆ, ಮಕ್ಕಳಿಗೆಲ್ಲ ತೊಂದರೆ ಆಗುತ್ತದೆ. ಎಕ್ಸಾಮ್ ಮುಂದೂಡೋಕ್ಕಾಗುತ್ತಾ? ಸಾಧ್ಯನಾ ಅದು? ಅದು ಸಾಧ್ಯ ಇಲ್ಲ. ಹಾಗಾಗಿ ಕನಿಷ್ಠ ಪಕ್ಷ ಇವತ್ತೇನು ಬಂದ್ ಕರೆ ಕಡೆದು ಸಾಂತ್ಗೆ ಕೆಲವ್ರು ನೋಡಿ ನೈತಿಕ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತು ಇಂಥ ಸಮಸ್ಯೆಗಳು ಆಗ್ತವೆ. ಎಲ್ಲರನ್ನು ವಿಶ್ವಾಸಕ್ಕೆ ತಗೋಬೇಕು. ಎಲ್ಲ ವರ್ತಕರಿಗೆ ಯಾರ್ಯಾರಿದ್ದಾರೆ, ಎಲ್ಲ ಕನ್ನಡ ಪ್ರೇಮಿಗಳೇ. MES ಪುಂಡಾಟಿಕೆ ನೋಡಿ ಬೆಳಗಾವಿಯಲ್ಲಿ ಮಾಡ್ತಾ ಇದ್ದಾರೆ. ನಾವು ಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ, ಪ್ರಾಮಾಣಿಕ ಖಂಡಿಸಲೇಬೇಕು. ಆದ್ದರಿಂದ ತಾವು ಏನು ಕನ್ನಡ ಪರ ಸಂಘಟನೆಗಳು ಇವತ್ತೇನು ಬಂದ್ ಕರೆ ಕೊಟ್ಟಿದ್ದೀರಾ, ಎಲ್ಲ ಕನ್ನಡಿಗರ ಹಿತದೃಷ್ಟಿ ಒಂದು ಇದು ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚರಿಕೆ ಕೊಡೋ ಮಾಡೋದ್ ಮುಖಾಂತರ ಗಮನದಲ್ಲಿ ಇಟ್ಕೊಂಡು ಇವೆಲ್ಲ ಕಾರ್ಯಕ್ರಮ ಮುಂದುವರಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈಗ ಏಕಾಏಕಿ ಬಂದ್ ಮಾಡಿದ್ರೆ ವ್ಯಾಪಾರಸ್ಥರು ನಿಮಗೆ ಆಗಲಿ ಈ ಬಿಸಿಲಲ್ಲಿ ಹಣ್ಣೆಲ್ಲ ಮುಚ್ಚಿಟ್ರೆ ಎಷ್ಟು ತೊಂದರೆ ಆಗುತ್ತೆ?
ಸರ್, ನಮ್ಮದೇ ಅಲ್ಲ ಸರ್, ಹಣ್ಣು ತರಕಾರಿ ಇವೆಲ್ಲ ಬಿಸಿಲು ತುಂಬ ತಾಪಮಾನ ಜಾಸ್ತಿ ಇದೆ. 38 ಡಿಗ್ರಿ ಹಾಸನದಲ್ಲಿದೆ ಸರ್. ಈಗ ಕೆಲವೊಂದು ಉತ್ತರ ಕರ್ನಾಟಕದಲ್ಲಿ 44, 46 ಡಿಗ್ರಿ ನಡೀತಾ ಇದೆ ಸರ್. ಈಗ ಅಂಥ ಸಮಯ ಎಲ್ಲ ರೀತಿಯಲ್ಲಿ ಯೋಚನೆ ಮಾಡ್ಬೇಕು ಸರ್. ಈಗ ಬಂದ್ ಮಾಡಿ ಎಷ್ಟು ಗಂಟೆ ಮಾಡಬೇಕು? ಬೆಳಗ್ಗಿಂದ 6ರಿಂದ ಸಂಜೆ 6 ತನಕ ಮಾಡ್ತಾರಾ ಸರ್? ಅವೆಲ್ಲ ಯೋಚನೆ ಮಾಡಬೇಕು. ಬಿಸಿಲು ಇರೋ ಟೈಮಲ್ಲಿ ಯಾವ ರೀತಿ ಯಾವುದೇ ಹಿತ ನೋಡಬೇಕು, ಜನಗಳ ಹಿತ ನೋಡಬೇಕು, ಅವೆಲ್ಲ ಮಾಡಬೇಕು. ಎಲ್ಲ ಕನ್ನಡಿಗರು ಸಾಥ್ ಕೊಡ್ತಾರೆ ಸರ್, ಆ ಥರ ಏನಿಲ್ಲ. ಕನ್ನಡಿಗ ನೆಲ ಜಲ ಭಾಷೆ ವಿಚಾರ ಬಂದಾಗ ಎಲ್ಲೂ ಕೈ ಜೋಡಿಸ್ತೀವಿ ಸರ್. ಆ ಥರ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಂತ ನಮಗೆ ಕೇಳ್ಕೊತಾ ಇದ್ದೀವಿ.
ಸರ್, ಇವತ್ತಿನ ಬಂದ್ ಬಗ್ಗೆ ಏನು ಹೇಳೋದು ಅಂದರೆ, ದಯವಿಟ್ಟು ಈ ಬೇಸಿಗೆ ಈ ಸುಡು ಬಿಸಿಲಲ್ಲಿ ನಮ್ಮಂಥ ವ್ಯಾಪಾರಗಾರರಿಗೆ ಬಂದ್ ಮಾಡಿದ್ರೆ ಭಾರಿ ಕಷ್ಟ ಆಗುತ್ತೆ. ಯಾಕಂತ ಕೇಳಿದ್ರೆ, ನಾವು ಹಣ್ಣಿನ ಐಟಮ್ ಹಾಕೊಂಡಿರ್ತೀವಿ, ಹಬ್ಬದ ಹತ್ರ ಇದೆ, ಹಬ್ಬದ ಸಮಯ ಬರ್ತಾ ಇದೆ, ಮಾಲ್ಗಳು ಹಾಕೊಂಡಿದ್ದೀವಿ. ಈ ಥರ ಹಣ್ಣುಗಳು ಹಾಕೊಂಡಿರುವಾಗ ಈ ಬೇಸಿಗೆಯಲ್ಲಿ ನಾವು ಒಂದಿನ ಬಂದ್ ಮಾಡಿದರೆ ಎಲ್ಲ ಸುಟ್ಟೋಗ್ಬಿಡುತ್ತೆ, ಹಣ್ಣುಗಳು ಕರ್ಗೋಗುತ್ತೆ, ಅದು ಒಣಗೋಗ್ಬಿಡುತ್ತೆ. ಬೇಸಿಗೆ ಇರೋದ್ರಿಂದ ಕಷ್ಟ ಆಗುತ್ತೆ ನಮಗೆ. ಮತ್ತು ಹಾಗೆ ಈ ಬಂದ್ನಿಂದ ಏನಾದರೂ ಉಪಯೋಗ ಆಗೋದಿದ್ರೆ, ಏನಾದ್ರು MES ಪುಂಡ್ರ ಹಾವಳಿ ಅಥವಾ ಮರಾಠಿಗರದ ಅಲ್ಲಿ ನಡೀತಿರುವಂಥ ದೌರ್ಜನ್ಯದ ಬಗ್ಗೆ ಏನಾದರೂ ಕ್ಲಿಯರ್ ಆಗೋದಿದ್ರೆ ಬಂದ್ ಮಾಡೋಣ. ಆದ್ರೆ ಇದೇನಾಗ್ತಿದೆ ಅಂದ್ರೆ ಯಾವುದೋ ಒಂದು ಉದ್ದೇಶದಿಂದ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ. ಸರ್ಕಾರದವರು ಏನಿದೆ ಅಲ್ಲಿ ಇದು ಭಾಷೆಯ ಏನ್ ನಡೀತಾ ಇದೆ ಭಾಷಾ ಹೋರಾಟ, ಅದು ಎರಡೂ ಸರ್ಕಾರಗಳು ನಿಂತು ಅದನ್ನ ಪರಿಹಾರ ಮಾಡೋಕ್ಕಾಗಬೇಕು. ಯಾಕಂತ ಕೇಳಿದ್ರೆ ಇದು ಭಾರತ ದೇಶ, ಭಾರತ ದೇಶದಲ್ಲಿ ಅಕ್ಕಪಕ್ಕ ಇರೋದೆಲ್ಲ ರಾಜ್ಯನೂ ನಮ್ಮ ದೇಶದೊಳಗೆ ಇರೋದ್ರಿಂದ ಈ ತರ ಹೋರಾಟಗಳು, ಈ ವೈಷಮ್ಯ ಬಂದಾಗ ಎರಡೂ ಕಡೆಯ, ಆ ಕಡೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಇರ್ಬೋದು, ಈ ಕಡೆ ಕರ್ನಾಟಕದ ಮುಖ್ಯಮಂತ್ರಿಗಳು ಇಬ್ಬರು ಸೇರಿ ಕೂತ್ ಮಾತಾಡ್ಬೇಕು. ಯಾಕಂದ್ರೆ ಸಾರ್ವಜನಿಕರ ಮೇಲೆ ಹಲ್ಲೆ ನಡೆಯುವಂಥದ್ದು ಅದನ್ನ ನಾವು ನಿಜವಾಗ್ಲೂ ವಿರೋಧಿಸಲೇಬೇಕು. ಯಾಕೆಂದ್ರೆ ಅವರು ಈ ಸಾರ್ವಜನಿಕರು ಇರ್ಬೋದು ಅಥವಾ ಡ್ರೈವರ್ ಇರ್ಬೋದು, ಬಸ್ ಕಂಡಕ್ಟರ್ ಇರ್ಬೋದು, ಅವ್ರಗಳ ಮೇಲೆ ಹಲ್ಲೆ ಮಾಡೋಂಥದ್ದು ತಪ್ಪಿದು. ಯಾಕೆಂದ್ರೆ ಅದು ನಮ್ಮ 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 ದೇಶದ ಜನ ಅವರು, ಬೇರೆಯವರಲ್ಲ. ಬೇರೆ ನೀವು ಇದೇ ಹೋರಾಟ ಮಾಡೋರು ದಯವಿಟ್ಟು ಮಹಾರಾಷ್ಟ್ರದವರು ಇರ್ಬೋದು, ಯಾರ್ಯಾರು ಇರ್ಬೋದು, ಪಾಕಿಸ್ತಾನ ಬಂದಾಗ ನಾವು ಹೋರಾಟ ಮಾಡೋಣ, ಪಾಕಿಸ್ತಾನದ ವಿಷಯ ಬಂದಾಗ ಹೋರಾಟ ಮಾಡೋಣ, ಅಲ್ಲಿ ನಮ್ಮ ದೇಶದ ವಿರುದ್ಧ ಬೇರೆ ದೇಶ ಬರ್ತಾ ಇದೆ ಆ ಥರದಲ್ಲಿ ಹೋರಾಟ ಮಾಡೋಣ. ಇದನ್ನ ದಯವಿಟ್ಟು ಇಲ್ಲೇ ಪರಿಹರಿಸ್ಕೊಳ್ಳಿ. ನಮ್ಮಂಥ ಸಾಮಾನ್ಯ ಜನರಿಗೆ ಮತ್ತು ವ್ಯಾಪಾರಸ್ಥರಿಗೆಲ್ಲ ತೊಂದರೆ ಆಗುತ್ತೆ. ಮತ್ತೆ ಈಗ ಎಕ್ಸಾಮ್ ನಡೀತಾ ಇರೋದ್ರಿಂದ ಸ್ಕೂಲ್ ಮಕ್ಕಳುಗಳಿಗೆ ಭಾರಿ ಸಮಸ್ಯೆ ಆಗುತ್ತೆ. ಈ ಬಂದನ್ನ ಮಾಡುವಾಗ ಯೋಚನೆ ಮಾಡಬೇಕು. ಈ ಒಂದ್ ತಿಂಗಳು ಮೊದಲೇ ಹೇಳಿದ್ರು, ಅದ್ರ ಬದಲು ಅವತ್ತಿನ ದಿನನೇ ಯಾವತ್ತು ಏನು ಘಟನೆ ನಡೀತೋ ಅವತ್ತಿನ ಮಾರನೇ ದಿನನೇ ಅಧಿಕೃತವಾಗಿ ಬಂದ್ ಮಾಡಿದಿದ್ರೆ ಅಲ್ಲೊಂಥರ ಹೋರಾಟ ಆಗೋದು. ಈಗ ನಡೀತಾರ ಬಂದು ಇದು ಸಮಂಜಸ ಅಂತ ಅನಿಸ್ತಾ ಇಲ್ಲ. ಇದು ನನ್ನ ಅಭಿಪ್ರಾಯ.
ಬಂದೇ ಪರಿಹಾರನ
ನಿಜವಾಗ್ಲೂ ಬಂದಿಂದ ಪರಿಹಾರ ಆಗೋದಾಗಿದ್ರೆ ಎಷ್ಟೋ ಹೋರಾಟಗಳು ಬಂದಿಂದಲೇ ಮುಗ್ದೋಗ್ಬಿಡೋದು. ಇದು ಸರ್ಕಾರಕ್ಕೆ ಒಂದು ಒಂದು ಇದಿರ್ಬೇಕು, ಅದಕ್ಕೆ ನೈತಿಕ ಹೊಣೆ ಸರ್ಕಾರ ಹೊರಬೇಕಿದು.
ಕಾನೂನು ರೀತಿ ಹೋರಾಟ
ಕಾನೂನು ಮತ್ತೆ ಕಾನೂನಲ್ಲಿ ಏನಾಗಿದೆ ಅದು ಏನಾಗಿದೆ, ಅವ್ರನ್ನ ಬಂಧನ ಮಾಡಿಸೋಂಥದ್ದು ಇರ್ಬೋದು, ಎಲ್ಲ ಕಾನೂನಲ್ಲಿ ಏನಿದೆ ಪ್ರಕ್ರಿಯೆ ಕೊಟ್ರೆ ಅವಾಗ ನಿಜವಾಗ್ಲೂ ಅವರೇ ಹೇಳ್ತಾರೆ, ನಮ್ಮ ಕರ್ನಾಟಕ ಕಾನೂನು ಪ್ರಕಾರ ಕೇಸ್ ಹಾಕಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳಿ, ಅಲ್ಲಿರೋದು MS ಗುಂಡಾಗಳ ಮೇಲೂ ತಗೊಳ್ಳಿ. ಇಲ್ಲಿ ನಾವು ಮರಾಠಿಗರಾಗ್ಲಿ, ಕನ್ನಡಿಗರಾಗ್ಲಿ, ಬೇರೆ ಭಾಷಿಗರಾಗ್ಲಿ ಎಲ್ಲರೂ ಅನ್ಯೋನ್ಯವಾಗಿದ್ದೀವಿ. ಈ ಥರ ವೈಷಮ್ಯ ಮಾಡೋದಕ್ಕಿಂತ ಅದಕ್ಕೆ ಅಲ್ಲಲ್ಲೇ ಪರಿಹಾರ ಕೊಡಿ ಅಂತ ಆ ರಾಜ್ಯದ ಆ ಜಿಲ್ಲೆಯಲ್ಲಿ ನಡೆದ್ರೆ ಆ ಜಿಲ್ಲೆಯವರೇ ಪರಿಹಾರ ಮಾಡಬೇಕು. ಇದನ್ನ ಎಲ್ಲ ಇಡೀ ಕರ್ನಾಟಕದವ್ರು ಒಟ್ಟಾಗಿ ಹೋಗಿದ್ರು ಇದರಿಂದ ಜನಗಳಿಗೆ ತೊಂದರೆ.
ಜನಕ್ಕೆ ತೊಂದರೆ ಆಗುತ್ತೆ,
ಈಗಿರೋ ವ್ಯವಹಾರದಲ್ಲಿ ವ್ಯವಹಾರಗಳು ಮೊದಲೇ ಇಲ್ಲ, ಆ ಎಲ್ಲ ಆರ್ಥಿಕ ಪರಿಸ್ಥಿತಿ ಭಾರಿ ತಳಮಟ್ಟಕ್ಕೆ ಹೋಗಿದೆ. ಜನಗಳಿಗೆ ಎಲ್ಲ ಬೆಲೆ ಏರಿಕೆ, ಆ ಥರ ಇದರಲ್ಲಿ ವ್ಯಾಪಾರನೂ ಆಗ್ತಾಯಿಲ್ಲ. ನಾವುಗಳು ಬಂಡವಾಳ ಹಾಕೊಂಡು ಕಾಯ್ತಾ ಇರ್ತೀವಿ, ಜನಗಳೇ ಬರ್ತಲ್ಲ. 12 ಗಂಟೆ ಆದರೂ ಜನ ಬರಲ್ಲ. ಇವತ್ತಿಗೆ ಬಂದು ಬಂದು ಅಂತ ಹೇಳಿದಕ್ಕೆ ಇವತ್ತು ಹೆಚ್ಚು ಕಮ್ಮಿ ಯಾರು ಮನೆಗೆ ಬಿಟ್ಟು ಬಂದಿರಲ್ಲ.
ವ್ಯಾಪಾರ
ಈಗ ಅರ್ಧ ವ್ಯಾಪಾರ ಇವತ್ತಿರಲ್ಲ. ಈಗ ನಮ್ಮ ಲಾಸ್ನ ಯಾರು ತುಂಬಿಕೊಡ್ತಾರೆ? ಇದೇ ಥರ ಎಲ್ಲರಿಗೂ ತೊಂದರೆ ಆಗುತ್ತೆ. ದಯವಿಟ್ಟು ಈ ಥರ ಬಂದ್ ಮಾಡೋರು ದಯವಿಟ್ಟು ಯೋಚನೆ ಮಾಡಿ ಮುಂದೆ ಅದು ವಿಷಯನ ತಗೊಳ್ಳಿ, ತಪ್ಪಿಲ್ಲ, ಹೋರಾಟ ಮಾಡಬೇಕು. ಸರ್ಕಾರದ ಬಗ್ಗೆ ಸರ್ಕಾರದವ್ರ ಹತ್ರ ಕ್ರಮ ತಗೊಳ್ಳೋಂಗೆ ಸರ್ಕಾರದ ಮೇಲೆ ಒತ್ತಡ ಹೇರಿ. ನೀವು ಪ್ರತಿಭಟನೆ ವಿಧಾನಸೌಧದ ಮುಂದೆ ಹೋಗಿ ಅಲ್ಲಿ ವಿಧಾನಸೌಧದಲ್ಲಿ ಮಾತಾಡಕ್ಕೆ ಹೇಳಿ. ನಿಮ್ಮ MLA ಇಂದ ಹಿಡಿದು ಇಡೀ ರಾಜ್ಯ ನಮ್ಮ MLAಗಳು ಎಲ್ಲೆಲ್ಲಿದ್ದಾರೆ ಎಲ್ಲರೂ ಸೇರಿ ಆ MLA ಅವ್ರ ಹತ್ರ ಹೋಗಿ ನೀವು ಕೇಳಿ, ವಿಧಾನಸೌಧದಲ್ಲಿ ಕ್ವಶನ್ ಮಾಡಿ, ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳಿರ್ತಾರೆ ಅವ್ರ ಹತ್ರ ಕ್ವಶನ್ ಮಾಡಿ, ಕನ್ನಡ ಸಚಿವರಿದ್ದಾರೆ, ಕರ್ನಾಟಕದ ಕನ್ನಡ ಪ್ರಾಧಿಕಾರ ಸಚಿವರಿದ್ದಾರೆ, ಅವ್ರ ಹತ್ರ ಕ್ವಶನ್ ಮಾಡಿ. ನಾವು ಸಾರ್ವಜನಿಕರ ಮೇಲೆ ಏರಿದ್ರೆ ಏನು ಉಪಯೋಗ ಇಲ್ಲ.
ದಯವಿಟ್ಟು ಈ ಹೋರಾಟ ನೀವು ವಿಧಾನಸೌಧದ ಮುಂದೆ ಮಾಡಿ, ಮುಂದೆ ಅದಕ್ಕೆ ಫಲ ಸಿಗುತ್ತೆ ಅಂತ ನನ್ನ ಭಾವನೆ.
ಸರ್ ನಮಸ್ತೆ. ಕರ್ನಾಟಕ ಬಂದ್ ಮಾಡ್ತಿದ್ದಾರೆ, ಇದರ ಉದ್ದೇಶ ಕರೆಕ್ಟಾಗಿದೆ. ಆದರೆ ಈ ಬಂದ್ಗೆ ಖಂಡಿತವಾಗ್ಲೂ ನಮ್ಮ ನೈತಿಕವಾಗಿ ಬೆಂಬಲ ಇದೆ. ಆದರೆ ಅಂಗಡಿನ ಮುಚ್ಚಿ ಈ ಥರ ವ್ಯಾಪಾರ ಎಲ್ಲ ನಿಲ್ಲಿಸಿ ಬಂದ್ ಮಾಡಬೇಕು ಅನ್ನೋದು ತಪ್ಪು. ಎಲ್ಲಿ ಯಾವ ರೀತಿ ತೊಂದರೆ ಆಗಿದೆ ಅಲ್ಲಿ ಅದನ್ನ ಸರಿಪಡಿಸೋದು ತುಂಬ ಒಳ್ಳೆಯದು. ಈಗ ನಾವು ಒಂದು ದಿನ ಬಂದ್ ಅಂಗಡಿ ಬಾಗ್ಲಾಕಿದ್ರೆ ನಮಗೆ ಎಷ್ಟು ಲಾಸ್ ಆಗುತ್ತೆ ಅನ್ನೋದು ನಮಗೆ ಗೊತ್ತು. ಸರ್ಕಾರ ಇದನ್ನ ಕೂತ್ಕೊಂಡು ಬಗೆಹರಿಸಿದ್ರೆ ತುಂಬ ಒಳ್ಳೆಯದು. ಸೊ ನಮಗೆ ಯಾವ ರೀತಿ ಪ್ರಾಬ್ಲಮ್ ಆಗಿದೆ ಅಲ್ಲಿ ಹೋಗಿ ಇದನ್ನ ಸೊಲ್ಯೂಷನ್ ತಗೋಬೇಕು. ಸುಮ್ಮನೆ ಫುಲ್ ಕರ್ನಾಟಕ ಬಂದ್ ಮಾಡಿ ಏನು ಪ್ರಯೋಜನ ಆಗುತ್ತೆ? ಮೊದಲೇ ಸರ್ಕಾರ ಲಾಸಲ್ಲಿ ನಡೀತಾ ಇದೆ. ನಾವುಗಳೆಲ್ಲ ದಿನನಿತ್ಯ ಕೂಲಿ ಮಾಡೋರು, ಕಷ್ಟಪಡೋರಿಗೆ ಅದ್ರ ಕಷ್ಟ ತಟ್ಟುತ್ತೆ ಹೊರತು ಲಕ್ಷಾಂತರ ರೂಪಾಯಿ ದುಡಿಯೋರಿಗೆ ಅವೇನೂ ಲಾಸ್ ಆಗಲ್ಲ. ಸೊ ಹಾಗಾಗಿ ನಮ್ಮ ಬಂದ್ಗೆ ನಮ್ಮ ಬೆಂಬಲ ಖಂಡಿತವಾಗ್ಲೂ ಇರುತ್ತೆ. ನಾವು ಕರ್ನಾಟಕದವರು, ಕನ್ನಡಿಗರು ಖಂಡಿತವಾಗ್ಲೂ ಬೆಂಬಲ ಕೊಡ್ತೀವಿ. ಸೊ ಅಲ್ಲೇ ಮಾಡಿದ್ರು ತಪ್ಪು, ಅದು ಬಗೆಹರಿದಿದೆ ಪ್ರಾಬ್ಲಮ್ಮು. ಸೊ ಅದಕ್ಕೋಸ್ಕರ ಬಂದ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದನ್ನ ಮಂತ್ರಿಗಳಾಗಲಿ ಸಚಿವರುಗಳಾಗಲಿ ಅವರೆಲ್ಲ ಇದ್ದಾರೆ, ಕಾನೂನಿದೆ, ಸುವ್ಯವಸ್ಥೆ ಕಾಪಾಡೋಕ್ಕೆ ಕಾನೂನಿದೆ. ಅದು ಕಾನೂನು ಮುಖಾಂತರ ಹೋರಾಟ ಮಾಡಿ ಅದನ್ನ ವ್ಯವಸ್ಥಿತವಾಗಿ ಬಗೆಹರಿಸಿದ್ರೆ ತುಂಬ ಒಳ್ಳೇದಾಗುತ್ತೆ ಸರ್. ಹೌದು ಸರ್, ಸುಮ್ಮನೆ ಈ ಥರ ಅಂಗಡಿಗಳನ್ನೆಲ್ಲ ಬಾಗ್ಲಾಕೊಂಡು ಬಂದ್ ಮಾಡಿದ್ರೆ ಏನೂ ಇದಾಗಲ್ಲ ಸರ್. ಮತ್ತು ನಮ್ಮ ದೇಹದಲ್ಲಿ ಯಾವ್ದಾದ್ರು ಒಂದು ಪಾಟಿ ಗಾಯ ಆಗಿದೆ ಅಂದರೆ ನಾವು ಅಲ್ಲಿಗೆ ಔಷಧಿ ಹಚ್ಚಬೇಕು. ಸುಮ್ಮನೆ ಬಾಡಿಗೆಲ್ಲ ಔಷಧಿ ಹಚ್ಕೊಂಡು ಕೂತ್ಕೊಂಡ್ರೆ ಅದು ವೇಸ್ಟ್ ಆಗುತ್ತೆ ಸರ್.